ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಬೆಳೆಸುವುದು ಹೇಗೆ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಬೆಳೆಸಬೇಕು ರೋಗ ನಿರೋಧಕ ಶಕ್ತಿ ಅನೇಕ ಅಂಶಗಳ ಮೇಲೆ ಅವಲಂಬಿಸಿರುತ್ತದೆ ಮೊದಲಿನಿಂದಲೂ ಪೋಷಕ ಆಹಾರಗಳನ್ನು ಹೆಚ್ಚು ತೆಗೆದುಕೊಳ್ಳುವುದರಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತದೆ ಮಕ್ಕಳಿಗೆ ಪ್ರೋಟೀನ್ಗಳು ಸೂಕ್ಷ್ಮ ಪೋಷಕಾಂಶಗಳು ಸಿಗುವಂತಹ ಆಹಾರ ಕೊಡಬೇಕು ಅಂದರೆ ಬಿ ಕಾಂಪ್ಲೆಕ್ಸ್ ವಿಟಮಿನ್ ಸಿ ಡಿ ಸಿಗುವಂತೆ ನೋಡಿಕೊಳ್ಳಬೇಕು ಅದಕ್ಕಾಗಿ ಆಹಾರದಲ್ಲಿ ಅವರಿಗೆ ತರಕಾರಿಗಳು ಸೊಪ್ಪುಗಳು ಹಣ್ಣುಗಳು ಹಾಲು ಮೊಟ್ಟೆ ಒಣಹಣ್ಣುಗಳು ಹೊಟ್ಟಿರುವಂತಹ ಧಾನ್ಯಗಳಿಂದ ಮಾಡಿದ ಆಹಾರ ಪದಾರ್ಥಗಳನ್ನು ತಿನ್ನಲು ಕೊಡಬೇಕು ಒಟ್ಟಿನಲ್ಲಿ ಆಹಾರದಲ್ಲಿ ವೈವಿಧ್ಯತೆ ಇರಬೇಕು ಝಿಂಕ್ ಐರನ್ ಕ್ಯಾಲ್ಷಿಯಂ ಮುಂತಾದ ಖನಿಜಗಳು ರೋಗ ನಿರೋಧಕ ಶಕ್ತಿಯನ್ನು ಬೆಳೆಸುವುದರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಹಾಲು ಮೊಸರು ಕಡಲೆಕಾಯಿ ಬೀಜ ಮೊಟ್ಟೆ ಮುಂತಾದವುಗಳಿಂದ ಮಾಂಸಕಣಗಳು ಲಭಿಸುತ್ತವೆ ಮೊಳಕೆ ಬಂದ ಕಾಳುಗಳು ಮೊಸರು ಹೊಟ್ಟಿರುವ ಪದಾರ್ಥಗಳಲ್ಲಿ ಪ್ರೋಟೀನ್ಗಳು ಹೆಚ್ಚಾಗಿರುತ್ತವೆ ಆಹಾರದಲ್ಲಿ ಚೀಸ್ ಪನ್ನೀರ್ ಸೋಯಾ ತಿನ್ನಲು ಕೊಡಬೇಕು ಕಬ್ಬಿಣ ಜಿಂಕಾಗಿ ಎಳ್ಳು ಗಸಗಸೆ ನಾಯಿ ಕೊಡೆ ಮೊಟ್ಟೆ ಮಾಂಸ ಮೀನು ಫಾಲಕ್ ಪುದೀನ ಸೊಪ್ಪುಗಳು ತಾಜಾ ಹಣ್ಣುಗಳಿಂದ ವಿಟಮಿನ್ ಸಿ ವಿಟ್ ನಿಂಬೆ ಮೂಸಿಂಬಿ ಕಿತ್ತಳೆ ಸೀಬೆ ಮುಂತಾದವುಗಳಿಂದ ವಿಟಮಿನ್ ಸಿ ಸಿಗುತ್ತದೆ ತಾಜಾ ಹಣ್ಣುಗಳಲ್ಲೂ ವಿಟಮಿನ್ ಸಿ ಸಿಗುತ್ತದೆ ವಿಟಮಿನ್ ಸಿ ಇದ್ದಾಗಲೇ ಶರೀರವು ಕಬ್ಬಿಣ ಅಂಶವನ್ನು ಹೀರಿಕೊಳ್ಳುತ್ತದೆ ಹಿಮೋಗ್ಲೋಮಿ ಅಂಶ ಕೂಡ ಹೆಚ್ಚಾಗುತ್ತವೆ ವಿಟಮಿನ್ ಡಿಯು ಮೊಟ್ಟೆಯ ಹಳದಿ ಭಾಗದಲ್ಲಿ ತುಪ್ಪ ಬೆಣ್ಣೆ ಲಿವರ್ನಲ್ಲಿ ದೊರೆಯುತ್ತದೆ ಇವನ್ನು ಮಕ್ಕಳಿಗೆ ಕೊಡಬಹುದು ಆದರೆ ಇವುಗಳಿಂದ ಬಹಳ ಕಡಿಮೆ ಅಂಶ ದೊರೆಯುತ್ತದೆ ಹಾಗಾಗಿಯೇ ದೇಹಕ್ಕೆ ಸೂರ್ಯರಶ್ಮಿ ತಗಲುವಂತೆ ನೋಡಿಕೊಂಡರೆ ದೇಹ ಸಾಕಷ್ಟು ವಿಟಮಿನ್ ಡಿಯನ್ನು ತಯಾರಿಸಿಕೊಳ್ಳುತ್ತದೆ ಇವೆಲ್ಲವೂ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವಂತಹವು ವಿಟಮಿನ್ ಎ ಯು ಕುಂಬಳ ಪಪ್ಪಾಯಿ ಕ್ಯಾರೆಟ್ ಮೊಟ್ಟೆ ಮುಂತಾದವುಗಳಲ್ಲಿ ಇರುವುದರಿಂದ ಇವನ್ನು ಮಕ್ಕಳಿಗೆ ಹೆಚ್ಚಾಗಿ ಕೊಡಬೇಕು ಸಕ್ಕರೆ ಪ್ರಾಸೆಸ್ಡ್ ಫುಡ್ ಮುಂತಾದವುಗಳನ್ನು ಕೊಡುವುದು ಕಡಿಮೆ ಮಾಡಬೇಕು ಅದಕ್ಕೆ ಬದಲು ಮನೆಯಲ್ಲೇ ತರಕಾರಿಗಳು ಸೊಪ್ಪುಗಳಿಂದ ಮಾಡಿದ ಸ್ನ್ಯಾಕ್ಸ್ ಅಂದರೆ ವೆಜಿಟೇಬಲ್ ಕಟ್ಲೆಟ್ ಚೀಸ್ ದೋಸೆ ರಾಗಿ ದೋಸೆ ಡೋಕ್ಲಾ ಫ್ರೆಂಚ್ ಟೋಸ್ಟ್ ಮುಂತಾದವುಗಳನ್ನು ಮಾಡಿ ಮಕ್ಕಳಿಗೆ ತಿನ್ನಿಸಬಹುದು ಆಹಾರದ ಜೊತೆಯಲ್ಲಿ ಅವರು ಆಟಗಳಲ್ಲಿ ಭಾಗವಹಿಸುವಂತೆ ಮಾಡಿದರೆ ಅವರಿಗೆ ಒಳ್ಳೆಯ ವ್ಯಾಯಾಮವೂ ಆಗುತ್ತದೆ ಧನ್ಯವಾದಗಳು